ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಬಿದಿರು ಬಹುಪಯೋಗಿ ಗಿಡ. ಒಂದಲ್ಲ ಒಂದು ರೀತಿಯಲ್ಲಿ ಈ ಬಿದಿರು ಉಪಯೋಗಕ್ಕೆ ಬರುತ್ತೆ. ಇಂಥ ಬಿದಿರಿನ ಮೇಲೆ ಜಾನಪದ ಕಲಾವಿದ ಪಿಚ್ಚಳ್ಳಿ ಶ್ರೀನಿವಾಸ್ ಒಂದು ಗೀತೆಯನ್ನ ಹಾಡಿದ್ದಾರೆ, ಬಿದಿರು ನಾನ್ಯಾರಿಗಲ್ಲಾದವಳು ಅಂತ. ಇದರ ಭಾವ ಅದ್ಭುತವಾಗಿದೆ. ಈ ಗೀತೆ ನಾಡಿನಾದ್ಯಂತ ಚಿರಪರಿಚಿತವಾಗಿದೆ.
ಬಿದಿರು ನಾನ್ಯಾರಿಗಲ್ಲಾದವಳು, ಬಿದಿರು ನಾನ್ಯಾರಿಗಲ್ಲಾದವಳು.
ಹುಟ್ಟುವಾಗ ಹುಲ್ಲಾಗಿ ಹುಟ್ಟಿ ಬೆಳೆಯುತ್ತಾ ಮರವಾದ ಬಿದಿರು ಹುಟ್ಟಿನಿಂದ ಹಿಡಿದು ಮಣ್ಣಲ್ಲಿ ಮಣ್ಣಾಗುವವರೆಗೂ ಈ ಬಿದಿರನ್ನ ಉಪಯೋಗಿಸಲಾಗುತ್ತೆ. ಇಂಥ ಬಿದಿರು ಈಗ ಸೇನಾ ಬಂಕರುಗಳು ಹಾಗೂ ಇತರೆ ರಕ್ಷಣಾ ಆಶ್ರಯಗಳನ್ನ ನಿರ್ಮಿಸೋಕೆ ಉಪಯೋಗದ ಚಾಲ್ತಿಗೆ ಬಂದಿದೆ.
ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಮರವಾದೆ, ತಾಯಂದಿರ ಕೈಯೊಳಗೆ ಕೇರುವ ಮೊರವಾದೆ, ನಾನ್ಯಾರಿಗಲ್ಲಾದವಳು.
ಬಿದಿರಿನ ಅಂಶಗಳಿಂದ ತಯಾರಿಸಲಾದ ವಸ್ತುಗಳನ್ನ ಗುವಾಹಟಿಯ ಭಾರತೀಯ ತಂತ್ರಜ್ಞಾನ ಸಂಸ್ಥೆ ಅಂದ್ರೆ ಐಐಟಿ ಗುವಾಹಟಿ ಅಭಿವೃದ್ಧಿಪಡಿಸಿದೆ. ಬಿದಿರಿನ ಅಂಶಗಳು ಲೋಹದ ಅಂಶಗಳಷ್ಟೇ ಬಾಗುವ ದೃಢತೆ ಹೊಂದಿದ್ದು ಬುಲೆಟ್ ಪ್ರೂಫ್ ಸಹ ಆಗಿವೆ ಈ ಬಿದಿರಿನ ವಸ್ತುಗಳು ಎಂದು ಹೇಳಲಾಗ್ತಾ ಇದೆ.
ಅಂಬಿಗನಿಗರಿಗೋಲಾದೆ, ಗಂಡಿಗೆ ಬಾಸಿಂಗವಾದೆ, ಈಟುಳ್ಳ ಹುಡುಗರಿಗೆ ಬೇಟ್ಯಾಡೋ ಬಡುಗ್ಯಾದೆ, ನಾನ್ಯಾರಿಗಲ್ಲಾದವಳು.
ಅಡ್ಮೇಕಾ ಕಂಪೋಸಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಎಂಬ ಐಐಟಿ ಗುವಾಹಟಿಯ ಸ್ಟಾರ್ಟ್ಅಪ್ ಕಂಪನಿಯು ಬಿದಿರು ಆಧಾರಿತ ಸಂಯುಕ್ತಗಳನ್ನು ಪ್ರಯೋಗಾಲಯ ಹಂತದಲ್ಲಿ ಫ್ಯಾಬ್ರಿಕೇಟ್ ಮಾಡಿದೆ ಮತ್ತು ಅವುಗಳ ಯಾಂತ್ರಿಕ ಗುಣಗಳನ್ನು ಪರೀಕ್ಷಿಸಿದೆ. ಇದೇ ಮೊದಲ ಬಾರಿಗೆ ಬಿದಿರಿನ ಪಟ್ಟಿಗಳು ಮತ್ತು ಎಪಾಕ್ಸಿ ರೇಷನ್ ಎಂಬುದನ್ನು ಬಳಸಿ ಐಸೆಕ್ಷನ್ ಬೀಮ್ ಮತ್ತು ಸಮತಟ್ಟಾದ ಫ್ಯಾನ್ಗಳಂಥ 6 ಅಡಿಯ ಸಂರಚನಾ ಅಂಶಗಳನ್ನು ಐಐಟಿ ತಜ್ಞರು ಅಭಿವೃದ್ಧಿಪಡಿಸಿದ್ದಾರೆ. ಏರೋಸ್ಪೇಸ್ ಮತ್ತು ನೌಕಾಪಡೆ ವಲಯಗಳಲ್ಲಿ glass fibre, carbon fibre sandwich ಅಂಶಗಳನ್ನು ವ್ಯಾಪಕವಾಗಿ ಬಳಸಲಾಗಿದೆ. ಆದರೆ ಅವುಗಳ ಉತ್ಪಾದನೆ ಮತ್ತು ವಿಲೇವಾರಿ ವೇಳೆ ಪರಿಸರದಲ್ಲಿ ಅನೇಕ ರೀತಿಯ ಸವಾಲುಗಳು ಎದುರಾಗಲಿವೆ ಎಂದು ಐಐಟಿ ಗುವಾಹಟಿಯ ಪ್ರೊಫೆಸರ್ ಪೂನಂ ಕುಮಾರಿ ತಿಳಿಸಿದ್ದಾರೆ. ಈ ಮೂಲಕ ಬಿದಿರು ನಮ್ಮ ಸೇನೆಯ ಬಂಕರ್ಗಳ ನಿರ್ಮಾಣಕ್ಕೂ ಉಪಯೋಗಕಾರಿಯಾಗಿದೆ. ತಾನು ಪ್ರತಿಯೊಂದು ಹಂತದಲ್ಲೂ ಪ್ರಯೋಜನಕಾರಿ ಎಂದು ಈ ಬಿದಿರು ಸಾರಿ ಸಾರಿ ಮತ್ತೊಮ್ಮೆ ಹೇಳ್ತಾ ಇದೆ.
ಬಿದಿರು ನಾನ್ಯಾರಿಗಲ್ಲಾದವಳು, ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಮರವಾದೆ. ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಮರವಾದೆ. ತಾಯಂದಿರ ಕೈಯೊಳಗೆ ಕೇರುವ ಮೊರವಾದೆ. ನಾನ್ಯಾರಿಗಲ್ಲಾದವಳು ಬಿದಿರು, ನಾನ್ಯಾರಿಗಲ್ಲಾದವಳು.
ಈ ಮಾಹಿತಿಯ ಬಗ್ಗೆ ನಿಮಗೆ ಹೇಗೆ ಅನಿಸ್ತು ಎಂಬುದನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಕೊಡೋದನ್ನ ಮರೆಯದಿರಿ. ನಮಸ್ಕಾರ. News review, Vishwa plus TV, Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.